ಸೂರಯಃ ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಗೋಪಾಲಕರ ಪ್ರಾರ್ಥನೆಯ ಮೇರೆಗೆ ಅನೇಕ ಸುಗಂಧಭರಿತವಾದಂತಹ ಹಣ್ಣುಗಳನ್ನು ನಾವು ತಿನ್ನಬೇಕು. ಆ ಸುಗಂಧಭರಿತವಾದಂತಹ ಗಾಳಿ ನಮ್ಮ ಮೂಗಿಗೆ ಬಡಿದಾಗ ಅದನ್ನು ತಿನ್ನುವಂಥ ಆಸೆ ನಮಗಾಗ್ತದೆ. ಆದರೆ ಅಲ್ಲಿ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಅಲ್ಲಿ ಧೇನುಕಾಸುರ ಅಂತ ಹೇಳುವಂತಹ ದುಷ್ಟನಿದ್ದಾನೆ. ಆದದ್ದರಿಂದ ಅಲ್ಲಿ ಹಣ್ಣು ಈಗಲೂ ಕೂಡ ಬೀಳ್ತಾ ಇದ್ದರೂ ಕೂಡ ನಾವು ಅದನ್ನು ತಿನ್ನಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕೃಷ್ಣ ಬಲರಾಮರಿಗೆ ಗೋಪಾಲಕರೆಲ್ಲರೂ ಕೂಡ ಸ್ನೇಹಿತರೆಲ್ಲರೂ ಕೂಡ ಹೇಳಿದಾಗ, ಏನು ಧೇನುಕಾಸುರ ದೊಡ್ಡ ವಿಷಯ, ಅವನು ಇಷ್ಟೆಲ್ಲ ಸಂಹಾರವನ್ನು ಮಾಡಿದ್ದಾನೆ, ಅದೇನು ದೊಡ್ಡ ವಿಷಯ ಅಂತ ಹೇಳುವಂತಹ ಧಾಟಿಯಲ್ಲಿ ಕೃಷ್ಣ ಅವರು ಹೇಳಿದಾಗ ನಕ್ಕವನಾಗಿ ನಗಡಿದವನಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಬಂದಿದ್ದಾರೆ. ಬಂದಾಗ ಬಲರಾಮ ಆನೆಯಂತೆ, ಆನೆ ಯಾವ ರೀತಿಯಾಗಿ ಮರವನ್ನು ಅಲ್ಲಾಡಿಸ್ತದೋ ಅದೇ ರೀತಿಯಾಗಿ ಅವನು ಅದನ್ನು ಅಲ್ಲಾಡಿಸಿದವನಾಗಿ ಅಲ್ಲಿಂದ ಹಣ್ಣುಗಳನ್ನು ಬೀಳಿಸಿದ ಅಂತ ಹೇಳಿ ನಿನ್ನೆ ದಿವಸ ನಾವು ನೋಡಿದ್ದು. ಬಿದ್ದಾಗ ಆ ಬಿದ್ದ ಶಬ್ದ ಕೇಳಿದಂತಹ ಅಸುರ ಧೇನುಕಾಸುರ ಬಲರಾಮನಿಗೆ ಹಿಂದಿನ ಕಾಲಿನಿಂದ ಕತ್ತೆ ಯಾವ ರೀತಿಯಾಗಿ ಒದೀತದೋ ಅದೇ ರೀತಿಯಾಗಿ ಬಲರಾಮನ ಮೇಲೆಯೂ ಕೂಡ ಪ್ರಹಾರವನ್ನು ಮಾಡಿದ. ಎರಡನೇ ಬಾರಿ ಪ್ರಹ ಪ್ರಹಾರವನ್ನು ಮಾಡಲಿಕ್ಕೆ ಬಂದಾಗ ಅದರ ಕಾಲನ್ನು ಹಿಡಿದಂತಹ ಬಲರಾಮ ಅದನ್ನು ಮರದ ತುದಿಗೆ ಎಸೆದವನಾಗಿ ಅವನು ತಿರುಗಿಸಿ ಮರದ ತುದಿಗೆ ಎಸೆಯುವಾಗಲೇ ತಿರುಗಿಸುವಾಗಲೇ ಅವನು ಅಸುನೀಗಿದ ಅಂತ ಹೇಳಿ ಶುಕರು ಪರೀಕ್ಷಿತ್ ರಾಜನಿಗೆ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಬಲರಾಮ ಎಷ್ಟು ಬಲಿಷ್ಠನಿದ್ದ, ಯಾವ ರೀತಿಯಾಗಿ ಅವನು ತಿರುಗಿಸಿ ಬಿಸಾಡಿದಾಗ ಏನೆಲ್ಲ ಆಯಿತು ಅಂತ ಹೇಳುವಂಥದ್ದನ್ನು ಮುಂದೆ ತಿಳಿಸ್ತಾ ಇದ್ದಾರೆ. ಸತಂ ಗೃಹೀತ್ವಾಥ ಪದೋರ್ಭ್ರಾಮಯಿತ್ವೈಕ ಪಾಣಿನ ಚಿಕ್ಷೇಪ ತೃಣರಾಜಾಗ್ರೆ ಬ್ರಾಹ್ಮಣ ತ್ಯಕ್ತ ಜೀವಿತಂ ಅಂಥೇಳಿ ಈ ರೀತಿಯಾಗಿ ಕೇವಲ ಕೈಯಿಂದ ಎತ್ತಿ ಗಿರಗಿರ ತಿರುಗಿಸುವಾಗಲೇ ಅವನು ಅಷ್ಟಕ್ಕೆ ಅಸುನೀಗಿದ, ಮ ಅಸುನೀಗಿದ ಅಂತೇಳಿ ಹೇಳ್ತಾ ಅಸುನೀಗಿದಂತಹ ರಾಕ್ಷಸನನ್ನು ಮರದ ತುದಿಗೆ ಬಲರಾಮ ಎಸೆದ ಅಂತೇಳಿ ಹೇಳ್ತಾ ಇದ್ದಾರೆ. ತೇನಾಹತೋ ಮಹಾತಾಲಃ ಮಹಾತಾಲಃ ಪತ ಪತಮಾನೋ ಬೃಹಚ್ಚಿರಾಃ ಪಾರ್ಶ್ವಸ್ಥಂ ಕಂಪಯನ್ ಭಗ್ನಸ್ಸ ಚಾನ್ಯಂ ಸೋಪಿ ಚಾಪರಂ. ಯಾವ ಎಷ್ಟು ಜೋರಾಗಿ ಬಲರಾಮ ಆ ಒಂದು ಅಸುರನ ಅಸುರನನ್ನು ಬಿಸಾಡಿದ ಅಂತ ಹೇಳುವಂಥದ್ದನ್ನು ಶುಕರು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ವಿಶಾಲವಾದಂತಹ ತುದಿಯುಳ್ಳಂತಹ ದೊಡ್ಡದಾದಂತಹ ಮರ ಧೇನುಕನ ಶರೀರ ಯಾವಾಗ ಅದಕ್ಕೆ ಹೋಗಿ ತಾಗಿತೋ ಅಥವಾ ಅದರ ಆಘಾತದಿಂದ ಮುರಿದು ಬೀಳುವಾಗ ಪಕ್ಕದ ಮರಗಳನ್ನು ಕೂಡ ಕಂಪಿಸುವಷ್ಟು ಜೋರಾಗಿ ಬಲರಾಮದೇವರು ಆ ಅಸುರನ ದೇಹವನ್ನು ಬಿಸಾಡಿದ್ರು ಅಂತ ಹೇಳುವಂಥದ್ದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಆ ಪಕ್ಕದ ಮರವು ಕೂಡ ಇನ್ನೊಂದು ಮರವನ್ನು ಕೂಡ ಇನ್ನೊಂದು ಮರ ಮತ್ತೊಂದು ಮರ, ಈ ರೀತಿಯಾಗಿ ಇಡೀ ಆ ಮರದ ಸಮೂಹವನ್ನೇ ಬಲರಾಮ ಅಷ್ಟು ಜೋರಾಗಿ ಎಸೆದಿದ್ದ. ಆ ಮರ ತುಂಡಾದದ್ದು ಮಾತ್ರವಲ್ಲದೆ ಅನೇಕ ಒಟ್ಟಿಗಿದಂತಹ ಮರಗಳೂ ಕೂಡ ಆ ಎಸೆತಕ್ಕೆ ನಡುಗಿತು ಅಥವಾ ಕಂಪಿಸಿತು ಅಂತ ಹೇಳುವಂಥದ್ದನ್ನು ವರ್ಣನೆ ಮಾಡ್ತಾರೆ. ಆದುದರಿಂದ ಅಷ್ಟು ಜೋರಾಗಿ ಅವನನ್ನು ಸಂಹರಿಸಿದಂತಹ ಧೇನುಕನನ್ನು ಅಷ್ಟು ಜೋರಾಗಿ ಬಲರಾಮ ಎಸೆದಿದ್ದಾನೆ. ಆ ಒಂದು ಎಸೆಯುವಿಕೆಯಿಂದ ಅನೇಕ ಮರಗಳು ಕಂಪಿಸಿತು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂತಹ ಬಲರಾಮ ಬಲಸ್ಯ ಲೀಲಯೋತ್ಸೃಷ್ಟ ಖರದೇಹ ಹತಾಹತಾಹ ತಾಲಾಶ್ಚ ಕಂಪಿರೇ ಸರ್ವೇ ಮಹಾವಾತೇರಿತಾ ಇವ ಅಂತೇಳಿ ಈ ರೀತಿಯಾಗಿ ಬಲರಾಮ ಅನಾಯಾಸವಾಗಿ ಎಸೆದ ಧೇನುಕನ ಶರೀರದ ಒಂದು ಏಟಿನಿಂದ ಒಂದರ ಹಿಂದೆ ಮತ್ತೊಂದಂತೆ ಮತ್ತೊಂದು ಮರಗಳು ಆಘಾತಕ್ಕೊಳಗಾಗಿ ಎಲ್ಲ ತಾಳಮರಗಳು ಕೂಡ ಬಿರುಗಾಳಿಗೆ ಸಿಲುಕಿದಾಗ ಯಾವ ರೀತಿಯಾಗಿ ಕಂಪಿಸ್ತದೋ, ಗಾಳಿ ಬೀಸಿದಾಗ ಎಲ್ಲ ಮರಗಳು ಒಟ್ಟಿಗೆ ಕಂಪಿಸ್ತವೆ, ಅದೇ ರೀತಿಯಾಗಿ ಇವನು ಒಂದು ಮರಕ್ಕೆ ಧೇನುಕನ ಆ ಶರೀರವನ್ನು ಎಸೆದರೆ ಆ ಎಸೆಯುವ ಎಸೆಯುವಿಕೆ ಅಷ್ಟು ಜೋರಾಗಿತ್ತು, ಎಲ್ಲ ಮರಗಳು ಕೂಡ ಕಂಪಿಸಿತು. ಯಾವ ರೀತಿಯಾಗಿ ಗಾಳಿ ಬಂದಾಗ, ಬಿರುಗಾಳಿ ಬಂದಾಗ ಯಾವ ರೀತಿಯಾಗಿ ಮರಗಳು ಕಂಪಿಸ್ತವೋ ಅದೇ ರೀತಿಯಾಗಿ ಬಲರಾಮ ಎಸೆದಾಗ ಎಲ್ಲ ಮರಗಳು ಕೂಡ ಕಂಪಿಸಿತು ಅಂತ ಹೇಳ್ತಾ ಶುಕರು ತಿಳಿಸ್ತಾ ಇದ್ದಾರೆ. ಇದು ಅನಂತನ ವಿಷಯಕ್ಕಾಗುವ, ಬಲರಾಮನಿಗಾಗುವ ಇದು ದೊಡ್ಡ ವಿಷಯವೇ ಅಲ್ಲ ಅಂತ ಹೇಳುವಂತಹ ಚಿಂತನೆಯನ್ನು ಕೊಡ್ತಾ ಇದ್ದಾರೆ. ನೈತಚ್ಚಿತ್ರಂ ಭಗವತಿ ಹ್ಯನಂತೆ ಜಗದೀಶ್ವರೇ ಓತಪ್ರೋತಮಿದಂ ಯಸ್ಮಿನ್ ತತ್ತು ತಂತುಷ್ವಂಗ ಯಥಾಪಟಃ ಅಂತ ಹೇಳಿ ಈ ರೀತಿಯಾಗಿ ಜಗದೀಶ್ವರನಂತಹ, ಅಂದರೆ ಅವನ ಯೋಗ್ಯತಾನುಸಾರವಾಗಿ ಇಡೀ ಭೂಮಂಡಲವನ್ನು ಎತ್ತಿದ್ದಾನೆ, ಶೇಷ ಇಡೀ ಜಗತ್ತನ್ನು ಹೊತ್ತಿದ್ದಾನೆ, ಅದರ ಕೆಳಗೆ ವಾಯುಕೂರ್ಮ ಇದೆ, ಅದರ ಕೆಳಗೆ ವಿಷ್ಣುಕೂರ್ಮ, ಈ ರೀತಿಯಾಗಿ ಅದರ ಚಿಂತನೆ ಬರ್ತದೆ. ಆದರೂ ಕೂಡ ಸಹಜವಾಗಿ ಶೇಷ ಇಡೀ ಜಗತ್ತನ್ನು ತನ್ನ ಹೆಡೆಗಳಲ್ಲಿ ಹೊತ್ತಿದ್ದಾನೆ ಅಂತ ಹೇಳುವಂಥದ್ದು ಪ್ರಸಿದ್ಧ. ಆದದ್ದರಿಂದ ಶುಕರು ತಿಳಿಸ್ತಾ ಇದ್ದಾರೆ, ಅನಂತನ ವಿಷಯದಲ್ಲಿ ಜಗದೀಶ್ವರ ಅಂತಹ ಅನಂತನ ವಿಷಯದಲ್ಲಿ ಆಗುವಾಗ ಇದು ದೊಡ್ಡ, ಇದೇನು ದೊಡ್ಡದಲ್ಲ, ಈ ಇಷ್ಟು ತಾಳೆ ಮರಗಳು ಕಂಪಿಸಿದ್ದು ಏನು ದೊಡ್ಡ ವಿಚಾರ ಅಲ್ಲ ಅಂತೇಳಿ ಹೇಳ್ತಾ, ಯಾವ ರೀತಿಯಾಗಿ ಬಟ್ಟೆಯನ್ನು ಹೊಲಿಲಿಕ್ಕೆ ನಾವು ಆ ಒಂದು ಹಗ್ಗವನ್ನು ಅಂದರೆ ಇದನ್ನು ಉಪಯೋಗ ಮಾಡಿದಾಗ ಬಟ್ಟೆಗಳ ತುಂಡು ದಾರದಲ್ಲಿ ಯಾವ ರೀತಿಯಾಗಿ ನಿಂತಿರ್ತದೋ ಈ ಜಗತ್ತೆಲ್ಲವೂ ಕೂಡ ಈ ಅನಂತನ ಫಣಗಳ ಪಣದಲ್ಲಿ ಹಾಸುಹೊಕ್ಕಾಗಿ ನಿಂತಿದೆ ಅಂತೇಳಿ ಹೇಳ್ತಾ, ಎರಡು ಬಟ್ಟೆಗಳನ್ನು ದಾರದಿಂದ ಯಾವ ರೀತಿಯಾಗಿ ಪೋಣಿಸ್ತೇವೋ ಅದೇ ರೀತಿಯಾಗಿ ಜಗತ್ತು ಕೂಡ, ಇಡೀ ಜಗತ್ತು ಅವನ ಫಣದ ಮೇಲೆ ನಿಂತಿದೆ. ಆದದ್ದರಿಂದ ಇದು ಏನು ಅಸುರನ ದೇಹವನ್ನು ಒಂದು ಮರಕ್ಕೆ ಬಿಸಾಡಿದಾಗ ಅನೇಕ ಮರಗಳು ಕಂಪಿಸಿದ್ದು ಯಾವುದೇ ರೀತಿಯಾದಂಥ ಆಶ್ಚರ್ಯಕ್ಕೆ ಇದು ಕಾರಣವಾಗುವುದಿಲ್ಲ. ಯಾಕೆಂದರೆ ಇಡೀ ಜಗತ್ತನ್ನು ಭಗವಂತ ಅನಂತ ಹೊತ್ತಿದ್ದಾನಾದದ್ದರಿಂದ ಅಂತಹ ಜಗತ್ತನ್ನೇ, ಇಡೀ ಜಗತ್ತನ್ನೇ ಹೊತ್ತಿರುವಂತಹ ಅನಂತನಿಗೆ ಈ ಅಲ್ಪವಾದಂತಹ ಕಾರ್ಯ ಆಶ್ಚರ್ಯಕರವಲ್ಲ. ಆದರೂ ಕೂಡ ಲೋಕಕ್ಕೆ ಇದು ಆಶ್ಚರ್ಯಕರ. ಯಾಕೆ ಅಂತ ಹೇಳಿದರೆ, ಬಲರಾಮ ಸಾಮಾನ್ಯ ಬಾಲಕ ಅಂತ ಹೇಳಿ ಯಾರು ತಿಳಿದುಕೊಳ್ತಾರೋ ಅವರಿಗೆ ಇದು ಅತ್ಯಂತ ಆಶ್ಚರ್ಯದ ಸಂಗತಿ. ಯಾಕೆ ಅಂತ ಹೇಳಿದರೆ, ಇನ್ನೂ ಆರೇಳು ವರ್ಷದ ವಯಸ್ಸಿನ ಒಂದು ಮಗು, ಅವನು ಆ ಇಡೀ ಧೇನುಕನನ್ನು ಕೊಂದವನಾಗಿ ಅದನ್ನು ಬಿಸಾಡುವುದು ಅಂತ ಹೇಳಿದ್ರೇನು? ಬಿಸಾಡಿದಾಗ ಗೆಲ್ಲು ತುಂಡಾಗುವುದು ಅಂದರೆ ಅಷ್ಟು ಎತ್ತರಕ್ಕೆ ಹೋಗಬೇಕು, ದೊಡ್ಡದಾದ ಮರ ಅಂತ ಹೇಳುವಂತಹ ವರ್ಣನೆಯನ್ನು ಮಾಡಿದ್ದಾರೆ. ಅಷ್ಟು ಎತ್ತರಕ್ಕೆ ಹೋಗಬೇಕು, ಎತ್ತರಕ್ಕೆ ಹೋದಾಗ ಮರದ ಗೆಲ್ಲು ತುಂಡಾಗಬೇಕು. ಅದು ಒಂದು ತುಂಡಾದರೆ ತೊಂದರೆ ಇಲ್ಲ, ಅನೇಕ ಮರಗಳು ಕಂಪಿಸುವುದು ಇದು ಆಶ್ಚರ್ಯಕರವಾಗಿದೆ. ಆದರೆ ಅವನ ಮೂಲ ಸ್ವರೂಪಕ್ಕೆ ಮೂಲ ಸ್ವರೂಪದ ಚಿಂತನೆಯನ್ನು ಮಾಡಿದಾಗ ಶೇಷ ಜಗತ್ತನ್ನು ಹೊತ್ತಿದ್ದಾನಾದದ್ದರಿಂದ ಇಡೀ ಜಗತ್ತು ಹೊರುವ ಸಾಮರ್ಥ್ಯವುಳ್ಳಂತಹ ಬಲರಾಮನಿಗೆ ಈ ಒಂದು ವಿಚಾರ ಆಶ್ಚರ್ಯಕರ ಅಲ್ಲ ಅಂತ ಹೇಳುವಂಥದ್ದನ್ನು ಶುಕರು ತಿಳಿಸ್ತಾ ಇದ್ದಾರೆ. ತತಃ ಕೃಷ್ಣಂ ಚ ರಾಮಂ ಚ ಜ್ಞಾತಯೋ ಧೇನುಕಸ್ಯ ಯೇ ಕ್ರೋಷ್ಟಾರೋಭ್ಯದ್ರವನ್ ಸರ್ವೇ ಸಂರಬ್ಧ ಹತಬಾಂಧವಾಹ ಅಂತೇಳಿ ಈ ರೀತಿಯಾಗಿ ಅನೇಕ ಅವನ ಬಂಧುಗಳು ಕೂಡ, ಧೇನುಕನ ಬಂಧುಗಳು ಕೂಡ ಅಲ್ಲಿ ಇದ್ದರು. ಆದದ್ದರಿಂದ ಯಾವಾಗ ಧೇನುಕಾಸುರ ಅದು ಧೇನುಕ ಹತನಾದ ಅಂತ ಹೇಳಿ ತಿಳಿಯಿತೋ, ಬಂಧುಗಳಾದಂತಹ ಎಲ್ಲರೂ ಕೂಡ, ಅವನ ಕಡೆಯವರೆಲ್ಲರೂ ಕೂಡ ಸನ್ನದ್ಧರಾಗಿ ಕೆಟ್ಟ ಧ್ವನಿಯನ್ನು ಮಾಡ್ತಾ ಅಭ್ಯದ್ರವನ್ ಅಂತೇಳಿ ಹೇಳ್ತಾ ಕೃಷ್ಣರಾಮರು ಎಲ್ಲಿದ್ದಾರೋ ಅಲ್ಲಿ ಒದಿಲಿಕ್ಕಾಗಿ ಅವರು ಧಾವಿಸಿ ಬಂದರು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ತನ್ನವನನ್ನು ಯಾರೋ ಕೊಂದಿದ್ದಾರೆ, ಅವರನ್ನು ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ತೇವೆ ಅಂಥೇಳಿ ಎಲ್ಲ ಅನೇಕ ಜನ ಬಂಧುಗಳು ಇದ್ದಾರೆ ಅಂತೇಳಿ ಹಿಂದೆ ಗೋಪಾಲಕರು ಹೇಳಿದರು. ಆ ರೀತಿಯಾಗಿ ತಮ್ಮ ಬಂಧುವಾದಂತಹ ಧೇನುಕನ ಸಂಹಾರ ಆದೊಡನೆ ಅದನ್ನು ತಿಳಿದಂತಹ ಎಲ್ಲ ಅವನ ಬಂಧುಗಳು ಕೂಡ ಕೃಷ್ಣರಾಮರನ್ನು ಒದಿಲಿಕ್ಕಾಗಿ ಅಥವಾ ಕೆಟ್ಟ ಧ್ವನಿಯನ್ನು ಮಾಡಿಕೊಂಡವರೇ ಅವರ ಅವರ ಮೇಲೆ ಆಕ್ರಮಣವನ್ನು ಮಾಡಲಿಕ್ಕಾಗಿ ಬಂದರು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ತಾಂಸ್ತ ನಾಪತತ ಕೃಷ್ಣೋ ರಾಮಶ್ಚ ನೃಪ ಲೀಲಯ ಗೃಹೀತ ಪಶ್ಚಾಚ್ಚರಣಾತ್ ಚರಣಾನ್ ಪ್ರಾಹಿಣೋತ್ ತೃಣರಾಜಸು ಅಂತೇಳಿ ಈ ರೀತಿಯಾಗಿ ಪರೀಕ್ಷಿತ ರಾಜರಿಗೆ ಶುಕರು ತಿಳಿಸ್ತಾ ಇದ್ದಾರೆ. ಯಾವಾಗ ಅವರು ಆಕ್ರಮಣ ಮಾಡಲಿಕ್ಕೆ ಬಂದರೋ ಕೃಷ್ಣರಾಮರು ಅವರ ಯಾವ ರೀತಿಯಾಗಿ ಧೇನುಕನ ಧೇನುಕನಿಗೆ ಆದಂತಹ ಗತಿಯೇ ಅವರಿಗೂ ಕೂಡ ಆಯಿತು. ಹಿಂಗಾಲನ್ನು ಹಿಡಿದು ಅವನನ್ನು ಅವರನ್ನು ಧೇನುಕನನ್ನು ತಿರುಗಿಸಿ ಮರದ ತುದಿಗೆ ಬಲರಾಮ ಬಿಸಾಡಿದ್ದ. ಅದೇ ರೀತಿಯ ಕೃಷ್ಣರಾಮರಿಬ್ಬರೂ ಕೂಡ ಅವರ ಹಿಂಗಾಲುಗಳನ್ನು ಹಿಡಿದು ಎತ್ತಿ ಎತ್ತಿ ತಾಳದ ತಾಳೆಯ ಮರದ ತುದಿಗೆ ಬಿಸಾಡಲಿಕ್ಕೆ ಶುರು ಮಾಡಿದರು, ಅವರ ಸಂಹಾರವನ್ನು ಮಾಡಿದರು ಅಂತೇಳಿ ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಧೇನುಕನ ಸಂಹಾರವನ್ನು ಮಾಡಿದರು ಅದೇ ರೀತಿಯಾಗಿ ಅವನ ಬಂಧುಗಳ, ಅವನ ಸ್ನೇಹಿತರ ಸಂಹಾರವನ್ನು ಕೂಡ ಇವರು ಅದೇ ರೀತಿಯಾಗಿ ಮರದ ತುದಿಗೆ ಬಿಸಾಡಿದವರಾಗಿ ಮಾಡಿದ್ರು ಅಂತ ಹೇಳಿ ಶುಕರು ಪರೀಕ್ಷಿತ್ ರಾಜನಿಗೆ ತಿಳಿಸ್ತಾ ಇದ್ದಾರೆ. ಅದರ ಕಾರಣ ಏನಾಯಿತು ಅಂತ ಹೇಳುವಂಥದ್ದನ್ನು ಮುಂದೆ ಹೇಳ್ತಾ ಇದ್ದಾರೆ. ಫಲಪ್ರಕರ ಸಂಕೀರ್ಣ ದೈತ್ಯ ದೇಹೈರ್ಗತಾಸುಭಿಃ ರರಾಜ ಭೂಸತಾಲಾಗ್ರೈರ್ಘನೈರಿವ ನಭಸ್ಥಲಂ ಅಂತೇಳಿ ಈ ರೀತಿಯಾಗಿ ಮರಕ್ಕೆ ತಾಳೆಯ ಮರದ ಹಣ್ಣನ್ನು ತಿನ್ನುವಂತಹ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಅದಕ್ಕೆ ಬಾಧಕವಾಗಿದ್ದಂಥ ಎಲ್ಲರನ್ನೂ ಕೂಡ ಸಂಹಾರ ಮಾಡಿದರೆ ಆಗ ಅಲ್ಲಿಯ ವಾತಾವರಣ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಆಯಿತು ಅಂತ ಹೇಳುವಂಥದ್ದನ್ನು ಶುಕರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಬಿಸಾಡಿದಾಗ ಹಣ್ಣಿನ ರಾಶಿಗಳಿಂದಲೂ ಅದೇ ರೀತಿಯಾಗಿ ಸತ್ತ ದೈತ್ಯರ ಹೆಣಗಳಿಂದಲೂ ಕೂಡ ಮತ್ತೆ ಬಿಸಾಡುವಾಗ ಮರದ ಗೆಲ್ಲುಗಳೆಲ್ಲವೂ ಕೂಡ ತುಂಡಾಗಿದೆ. ಆದದ್ದರಿಂದ ಈ ತುಂಡಾದ ತುದಿಗಳು ಕೂಡ ಇದ್ದಂತಹ ಆ ವನಪ್ರದೇಶ, ಆ ಮರಗಳು ಭೂಮಿ ಯಾವ ರೀತಿಯಾಗಿ ಮೋಡಗಳಿಂದ ತುಂಬಿದ ಆಕಾಶದಂತೆ ಶೋಭಿಸ್ತದೋ ಅದೇ ರೀತಿಯಾಗಿ ಅಲ್ಲಿಯೂ ಕೂಡ ಅದು ಅಂತಹ ವಾತಾವರಣವೇ ಸೃಷ್ಟಿಯಾಯಿತು ಅಂತ ಹೇಳುವಂಥದ್ದನ್ನು ಹೇಳ್ತಾ, ಅದಕ್ಕಾಗುವಾಗ ಯಾವ ರೀತಿಯಾಗಿ ಹಣ್ಣುಗಳು ಅಂತ ಹೇಳಿದರೆ ಹಣ್ಣುಗಳ ಹಣ್ಣುಗಳು ಕಪ್ಪಾಗಿರ್ತದೆ, ಆದದ್ದರಿಂದ ಮೋಡಗಳು ಕಪ್ಪಾಗಿರ್ತದೆ. ದೈತ್ಯರ ಹೆಣ ರಕ್ತಮಯವಾದದ್ದರಿಂದ ಕೆಂಪು, ಮರಗಳ ತುದಿ ತುಂಡಾದಾಗ ಬಿಳಿ, ಆದದ್ದರಿಂದ ಕೆಂಪು ಬಿಳಿ ಮತ್ತು ಕಪ್ಪಿನಿಂದ ಯಾವ ರೀತಿಯಾಗಿ ಮೋಡಗಳಿಂದ ಆಕಾಶ ಶೋಭಿಸ್ತದೋ ಅದೇ ರೀತಿಯಾಗಿ ಅಲ್ಲಿಯೂ ಕೂಡ ಅಂತಹ ಒಂದು ವಾತಾವರಣದ ನಿರ್ಮಾಣವಾಯಿತು. ಅದು ಆ ಪ್ರದೇಶವೂ ಕೂಡ ಭೂಮಿ ಯಾವ ರೀತಿ ಎಷ್ಟು ಅಂದರೆ ಚಂದ ಕಾಣ್ತದೆ. ಮಳೆ ಬರುವಾಗ ಯಾವ ರೀತಿಯಾಗಿ ಮೋಡದಿಂದ ಆಕಾಶ ಕವಿದಾಗ ಯಾವ ರೀತಿಯಾದಂಥ ವಾತಾವರಣದ ನಿರ್ಮಾಣವಾಗ್ತದೋ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ದೈತ್ಯರನ್ನು ಸಂಹಾರ ಮಾಡುವಾಗ ಅದೇ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣವಾಯಿತು ಅಂತೇಳಿ ಹೇಳ್ತಾ, ತಯೋಸ್ತತ್ ಸುಮಹತ್ಕರ್ಮ ನಿಶಾಮ್ಯ ವಿಬುಧಾದಯ ಮುಮುಚುಃ ಪುಷ್ಪವರ್ಷಾಣಿ ಚಕ್ರುರ್ವಾದ್ಯಾನಿ ತುಷ್ಟುವುಹು ಅಂಥೇಳಿ ಈ ರೀತಿಯಾಗಿ ಎಲ್ಲ ಅಸುರರನ್ನು ಸಂಹರಿಸಿದಂತಹ ಕೃಷ್ಣರಾಮರು ಈ ರೀತಿಯಾದಂಥ ಮಹತ್ತಾದಂತಹ ಆ ಅಸುರ ವಧ ಕಾರ್ಯವನ್ನು ಅವರು ಮಾಡಿದ್ದಾರೆ. ಅದನ್ನು ಕಂಡಂತಹ ದೇವತೆಗಳೆಲ್ಲರೂ ಕೂಡ ಹೂಮಳೆಗಳ ಹೂಮಳೆಯನ್ನು ಗೈದರು, ಪುಷ್ಪವೃಷ್ಟಿಯನ್ನು ಮಾಡಿದರು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅತ್ಯಂತ ಇಲ್ಲಿ ಯದ್ಯಪಿ ದೇವತೆಗಳು ಯಾಕಾಗಿ ಪುಷ್ಪವೃಷ್ಟಿಯನ್ನು ಮಾಡಿದರೆ ಏನು, ಭಗವಂತನಾಗಿ ಭಗವಂತ ಅಸುರರ ಸಂಹಾರವನ್ನು ಮಾಡಿದ್ದಾನೆ. ಇಲ್ಲಿ ಆಗುವಾಗ ಹಿಂದೆ ಎಲ್ಲರಿಗೂ ಕೂಡ ಎಲ್ಲ ಅಸುರರು ಕೂಡ ಯಾವುದಾದ್ರು ಒಂದು ದೇವತೆಯನ್ನು ತಪ ದೇವತೆಯ ಕುರಿತಾಗಿ ತಪಸ್ಸನ್ನು ಮಾಡಿದವರಾಗಿ ಅವಧ್ಯತ್ವವನ್ನು ಪಡೆದಿದ್ದರು. ಇವರೂ ಕೂಡ ಧೇನುಕನೂ ಕೂಡ ಗಣೇಶನ ಗಣಪತಿಯ ವರಪ್ರಸಾದವನ ವರಪ್ರಸಾದದಿಂದ ಇವನು ಅವಧ್ಯನಾಗಿದ್ದ. ಅವಧ್ಯತ್ವ ಅವಧ್ಯನಾದಂತಹ ಧೇನುಕನನ್ನೂ ಕೂಡ ಕೊಲ್ಲುವಂತಹ ಸಾಮರ್ಥ್ಯ ಸರ್ವೋತ್ತಮನಾದಂತಹ ಪರಮಾತ್ಮನಿಗಿದೆ. ಆದ್ದರಿಂದ ಆ ರೀತಿಯಾಗಿ ಕಂಟಕರಾಗಿದ್ದಂತಹ ಅಸುರರು ಭಗವಂತ ಅದೆಲ್ಲವನ್ನು ಕೂಡ ನಿವಾರಣೆಯನ್ನು ಮಾಡಿದ ಅಂತ ಹೇಳಿ ಸಂತುಷ್ಟರಾದಂತಹ ದೇವತೆಗಳು ಹೂಮಳೆಯನ್ನು ಗೈದರು ಅಂತ ಹೇಳ್ತಾ ಮಂಗಳ ವಾದ್ಯಗಳನ್ನು ಮೊಳಗಿಸಿದರು, ಸ್ತೋತ್ರವನ್ನು ಮಾಡಿದರು ಅಂತ ಹೇಳಿ ಶುಕರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಅವಧ್ಯತ್ವ ವರವನ್ನು ಪಡೆದವರಾದರೂ ಕೂಡ ಭಗವಂತನಿಗೆ ಈ ಯಾವ ಯಾವುದೇ ರೀತಿಯಾದಂತಹ ಅಂದರೆ ಯಾರು ಅವಧ್ಯ ದೇವತೆಗಳಿಂದ ಪಡೆದರೂ ಕೂಡ ಭಗವಂತ ಸರ್ವಸಮರ್ಥನಾದದ್ದರಿಂದ ಅವರನ್ನು ಕೂಡ ನಿಯಮಿಸ್ತಾನಾದದ್ದರಿಂದ ಆ ಅವಧ್ಯತ್ವವನ್ನು ಕೂಡ ಮೀರುವಂತಹ ಶಕ್ತಿ ಭಗವಂತನಿಗೆ ಉಂಟು. ಆ ರೀತಿಯಾಗಿ ದೇವತೆಗಳಿಗೂ ಕೂಡ ಅನೇಕ ರೀತಿಯಾದಂತಹ ಕಷ್ಟಗಳನ್ನು ಕೊಟ್ಟಂತಹ ಅನೇಕ ಅಸುರರನ್ನು ಕೂಡ ಭಗವಂತ ಸಂಹರಿಸಿದಾದದ್ದರಿಂದ ಆ ರೀತಿಯಾಗಿ ಸಂತೋಷಪಟ್ಟಂತಹ ದೇವತೆಗಳೆಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನು ಮಾಡಿದ್ರು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆದದ್ದರಿಂದ ಧೇನುಕಾಸುರ ಮತ್ತು ಅವನ ಸಂಗಡಿಗರೆಲ್ಲರೂ ಕೂಡ ಹತರಾದದ್ದರಿಂದ ಏನಾಯಿತು ಅಂತ ಹೇಳಿ ಮುಂದೆ ಶುಕರು ತಿಳಿಸ್ತಾ, ಅಥ ತಾಲ ತಾಲಫಲಾನ್ಯಾದನ್ ಮನುಷ್ಯ ಗತಸಾಧ್ವಸಾಹ ತೃಣಂ ಚ ಪಶವಶ್ಚೇರುಹು ಹತ ಧೇನುಕ ಧೇನುಕ ಕಾನನೆ ಅಂಥೇಳಿ ಈ ರೀತಿಯಾಗಿ ಧೇನುಕಾಸುರ ಹಿಂದೆ ಅವನ ವರ್ಣನೆಯನ್ನು ಮಾಡುವಾಗ ಗೋಪಾಲಕರು ಹೇಳಿದರು, ಅಲ್ಲಿ ಅನೇಕ ರೀತಿಯಾದಂತಹ ಹೂ ಹೂಗಳು, ಹಣ್ಣುಗಳು, ಗೋವುಗಳಿಗೆ ಬೇಕಾದಂತಹ ಸಮೃದ್ಧವಾದಂತಹ ಹುಲ್ಲು ಎಲ್ಲವೂ ಕೂಡ ಅಲ್ಲಿ ಉಂಟು. ಆದರೂ ಕೂಡ ಅದು ಯಾರಿಗೂ ಕೂಡ ಪ್ರವೇಶ ಪ್ರವೇಶ ಮಾಡಲಿಕ್ಕೆ ಅಸಾಧ್ಯವಾಗಿದೆ ಧೇನುಕನಿಂದ ಅಂಥೇಳಿ. ಆ ರೀತಿಯಾಗಿ ಧೇನುಕ ಮತ್ತು ಅವನ ಸಂಗಡಿಗರ ಸಂಹಾರ ಆದಾಗ ಹತನಾದದ್ದರಿಂದ ಮುಂದೆ ಆ ಕಾಡಿನಲ್ಲಿ ಮನುಷ್ಯರು ಯಾವ ಭಯವೂ ಇಲ್ಲದೆ ತಾಳೆ ಹಣ್ಣುಗಳನ್ನು ತಿಂದರು ಅಂತೇಳಿ ಹೇಳ್ತಾ, ಹಸುಗಳು ಹುಲ್ಲನ್ನು ಮೇಯ್ದವು ಅಂತೇಳಿ ಹೇಳ್ತಾ ಭಗವಂತ ಈ ರೀತಿಯಾಗಿ ಅನುಗ್ರಹವನ್ನು ಸ್ನೇಹಿತರಿಗಾಗಿ ಮಾಡಿದ ಅಂತ ಹೇಳುವಂಥದ್ದನ್ನು ಪರೀಕ್ಷಿತ ರಾಜನಿಗೆ ಶುಕರು ಕೃಷ್ಣನ ಬಾಲಲೀಲೆಯ ಕುರಿತಾಗಿ ವರ್ಣಿಸ್ತಾ ಇದ್ದಾರೆ. ಕೃಷ್ಣ ಕಮಲಪತ್ರಾಕ್ಷ ಪುಣ್ಯ ಶ್ರವಣಕೀರ್ತನ ತೂಯಮಾನೋನುಗೈರ್ಗೋಪೈ ಸಾಗ್ರಜೋ ವ್ರಜಮಾಗತ್ ವ್ರಜಂ ಆಗಮತ್ ಅಂತ ಹೇಳಿ ಈ ರೀತಿಯಾಗಿ ವೃಂದಾವನಕ್ಕೆ ವೃಂದಾವನದಲ್ಲಿ ಸಂಚಾರ ಮಾಡುವಂತಹ ಇಚ್ಛೆ ಉಳ್ಳವನಾಗಿ ಕೃಷ್ಣ ಅನೇಕ ರೀತಿಯಾದಂತಹ ಲೀಲೆಗಳನ್ನು ತೋರಿಸಿದಾನೆ. ಸ್ನೇಹ ಸ್ನೇಹಿತರಿಗೆ ಉಪಕಾರವನ್ನು ಮಾಡಿದವನಾಗಿ ಅಲ್ಲಿ ಸಂಚಾರವನ್ನು ಮಾಡಿದವನಾಗಿ ತನ್ನ ಲೀಲೆಗಳ ಶ್ರವಣ ಕೀರ್ತನೆಗಳಿಂದ ಪುಣ್ಯವನ್ನು ಉಂಟು ಮಾಡುವವನಾದಂತಹ ಪರಮಾತ್ಮ ಕಮಲಗಳ ಕಮಲದ ದಳದಂತೆ ಕಣ್ಣುಳ್ಳಂತಹ ಕೃಷ್ಣ ಬಲರಾಮನೊಂದ ಬಲರಾಮ ಬಲರಾಮನ ಜೊತೆಗೆ ಗೊಲ್ಲರಿಂದ ಸ್ತುತಿಸಿಕೊಳ್ಳುವವನಾಗಿ ಗೋಕುಲಕ್ಕೆ ಹಿಂತಿರುಗಿ ಬಂದ ಅಂತ ಹೇಳಿ ಶುಕರು ವರ್ಣಿಸ್ತಾ ಇದ್ದಾನೆ. ಕಾಡಿನ ಧೇನುಕ ಸಂಹಾರದ ನಂತರ ಯಥೇಚ್ಛವಾಗಿ ಹಣ್ಣುಗಳನ್ನು ತಿಂದಂತಹ ಗೊಲ್ಲರು ಕೃಷ್ಣನನ್ನು ಅನೇಕ ಸ್ತೋತ್ರಗಳಿಂದ ಅವನು ಏನೆಲ್ಲ ಲೀಲೆಯನ್ನು ಮಾಡಿದ ಅದರ ಒಂದು ಸ್ತುತಿಯನ್ನು ಮಾಡಿದವರಾಗಿ ಎಲ್ಲರೂ ಕೂಡ ಹಿಂತಿರುಗಿದ್ರು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಈ ಬಂದಂತಹ ಕೃಷ್ಣ ಯಾವ ರೀತಿಯಾಗಿ ಕಂಡ ಅಂತ ಹೇಳುವಂಥದ್ದನ್ನು ಮುಂದೆ ಶುಕರು ತಿಳಿಸಿಕೊಡ್ತಾ ಇದ್ದಾರೆ. ತಂ ಗೋರಜ ಗೋರಜಶ್ಚುರಿತ ಕುಂತಲಬದ್ಧಬರ್ಹವ ವನ್ಯಪ್ರಸೂನ ರುಚಿರೇಕ್ಷಣ ಚಾರುಹಾಸಂ ವೇಣುಂ ಕ್ವಣಂತಮನುಗೈರುಪಗೀತ ಕೀರ್ತಿಂ ಗೋಪ್ಯೋ ದಿದೃಕ್ಷಿ ತದ್ ತದೃ ತದೃಶೋಪ್ಯಗಮನ್ ಸಮೇತಾಹ ಅಂಥೇಳಿ ಈ ರೀತಿಯಾಗಿ ಗೋಧೂಳಿನಿಂದ ಆವೃತವಾದಂತಹ ಮುಂಗುರುಳು ಉಳ್ಳಂತಹ ಕೃಷ್ಣ, ಅದಕ್ಕೆ ಕಟ್ಟಿದಂತಹ ನವಿಲುಗರಿ, ಕಾಡು ಹೂಗಳು, ಚೆಲುವಾದಂತಹ ನೋಟ, ಕೃಷ್ಣನ ನೋಟವೇ ಅತ್ಯಂತ ಸುಂದರ. ಆ ರೀತಿಯಾದಂತಹ ನೋಟವುಳ್ಳವನ ನೋಟವುಳ್ಳವನ ಆದಂತಹ ಕೃಷ್ಣ, ನಗುಮುಖದ ಕೃಷ್ಣ ಕೊಳಲನ್ನು ಊದ್ತಾ ಬರ್ತಾ ಇದ್ದಾನೆ. ಜೊತೆಗೆ ಗೋಪಾಲಕರು ಅವನ ಗುಣಗಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಅವನನ್ನು ಕಾಣಲಿಕ್ಕೆ ಗೋಪಿಯರ ಕಣ್ಣುಗಳು ಬೆಳಗ್ಗಿನಿಂದ ಕೃಷ್ಣ ಕಾಣ್ತಾ ಇಲ್ಲ ಅಂತ ಹೇಳಿ ಅವನನ್ನೇ ಎದುರು ನೋಡ್ತಾ ಇದ್ದಂತಹ ಗೋಪಿಯರು ಅವನನ್ನು ನೋಡಲಿಕ್ಕಾಗಿ ತವಕಿಸಿದ್ದರು ಅಂತೇಳಿ ಹೇಳ್ತಾ ಅವರೆಲ್ಲರೂ ಕೂಡ ಸೇರಿ ಅವನನ್ನು ಎದುರುಗೊಂಡರು. ಅಂದರೆ ಮುಂದೆ ಕೃಷ್ಣ ಬರ್ತಾ ಇದ್ದಾನೆ ಅಂತೇಳಿ ಎಲ್ಲರೂ ಕೂಡ ಕಾದು ನಿಂತ ನಿಂತಿದ್ದರು ಅಂತ ಹೇಳಿ ಕೃಷ್ಣ ಬರುವಿಕೆಯನ್ನು ಯಾವ ರೀತಿಯಾಗಿ ಗೋಪಿಯರು, ಅಂದರೆ ಅವನ ಅಗಲಿಕೆ ಒಂದು ಕ್ಷಣವೂ ಕೂಡ ಗೋಪಿಯರಿಂದ ಸಹಿಸಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಸಹಜವಾಗಿ ಅವನು ಗೋವುಗಳನ್ನು ಮೇಯಿಸಲಿಕ್ಕಾಗಿ ಅವನ ಕೆಲಸಕ್ಕಾಗಿ ಹೋಗಿದ್ದಾನೆ. ಆದರೂ ಕೂಡ ಬೆಳಗ್ಗೆ ಅಷ್ಟೇ ನೋಡಿದ್ದಾರೆ, ಸಂಜೆ ಬರುವಾಗ ಅಷ್ಟು ಅಷ್ಟು ಹೊತ್ತು ಕೂಡ ಅವರಿಗೆ ಬಿಟ್ಟಿರಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂಥ ಅವರ ಒಂದು ಭಕ್ತಿಯ ಉದ್ರೇಕವನ್ನು ಕೂಡ ಇಲ್ಲಿ ಶುಕರು ತಿಳಿಸ್ತಾ, ಕೃಷ್ಣ ಯಾವ ರೀತಿಯಾಗಿ ಹಿಂತಿರುಗುವಾಗ, ಮಕ್ಕಳು ಯಾವ ರೀತಿಯಾಗಿ ತಿರುಗಿ ಬಂದಾಗ ಯಾವ ರೀತಿಯಾಗಿ ಮಣ್ಣನ್ನು ಮಣ್ಣು ಮಣ್ಣು ತುಂಬಿರುತ್ತದೆ, ಈ ರೀತಿಯಾದಂತಹ ಒಂದು ಸಹಜವಾದಂತಹ ಕೃಷ್ಣನ ಒಂದು ರೂಪವನ್ನು ಕೂಡ ವರ್ಣನೆ ಮಾಡ್ತಾ, ಪೀತ್ವಾ ಮುಕುಂದ ಮುಖಸಾರ ಘಮಕ್ಷಿ ಭೃಂಗೈ ತಾಪಂ ಜಹು ವಿರಹಜಂ ವ್ರಜಯೋಷಿತೋನ್ಹಿ ತತ್ಸಕ್ ತತ್ಸಕೃತಿಂ ಸಮಧಿಗಮ್ಯ ವಿವೇಶಗೋಷ್ಠಂ ಸವ್ರೀಡಹಾಸವಿಗಮೋ ಯದಪಾಂಗಮೋಕ್ಷ ಅಂತ ಈ ರೀತಿಯಾಗಿ ಗೋಪಾಂಗನೆಲ್ಲರ ಗೋಪಿಕೆಯರೆಲ್ಲರೂ ಕೂಡ ಕೃಷ್ಣನ ಮುಖಕಮಲದ ಮಧುಗಳನ್ನು ದುಂಬಿಗಳು ಯಾವ ರೀತಿಯಾಗಿ ಹೂವಿನಿಂದ ಮಧುವನ್ನು ಆಸ್ವಾದಿಸ್ತವೋ ಅದೇ ರೀತಿಯಾಗಿ ಅವರು ಕಣ್ಣುಗಳಿಂದ ಹೀರಿದ್ರು ಅಂತ ಹೇಳಿ ತಿಳಿ ಹೇಳ್ತಾ ಅದರ ವರ್ಣನೆಯನ್ನು ಮಾಡ್ತಾ, ಬೆಳಗ್ಗೆ ಅವನನ್ನು ಕಾಣದೆ ವಿರಹದಿಂದ ಅವರು ತಪ್ತರಾಗಿದ್ದರು. ಈಗ ಆ ತಾಪವನ್ನು ಪರಿಹರಿಸಿಕೊಂಡರು. ಅವನನ್ನು ನೋಡಿದ ಮೇಲೆ ಎಲ್ಲವೂ ಕೂಡ ಉಪಶಮನಗೊಂಡಿತು ಅಂತೇಳಿ ಹೇಳ್ತಾ ಲಜ್ಜೆ ತುಂಬಿದ ನಗುವಿನ ನಗುವನ್ನು ಬೀರಿದವರಾಗಿ ಕೃಷ್ಣನನ್ನು ಕಡೆಗಣ್ಣ ನೋಟದಿಂದ ನೋಡಿದವರಾಗಿ ಕೃಷ್ಣನಿಗೆ ಬೇಕಾದಂತಹ ಸತ್ಕಾರವನ್ನು ಮಾಡಿದರು. ಆ ಸತ್ಕಾರವನ್ನು ಸ್ವೀಕರಿಸಿದಂತಹ ಕೃಷ್ಣ ಗೋಕುಲವನ್ನು ಪ್ರವೇಶಿಸಿದ ಅಂಥೇಳಿ ಈ ರೀತಿಯಾಗಿ ಸಹಜವಾಗಿ ಮನೆಗೆ ಹಿಂತಿರುಗಿ ಬರುವಾಗ ನಾವು ಕೂಡ ಮನೆಯಲ್ಲಿ ಯಾರಾದರೂ ಇದ್ದಾಗ ಗಂಡ ಹಿಂದೆ ಬರುವಾಗ ಹೆಂಡತಿ ಮನೆಯಲ್ಲಿ ಅವನನ್ನು ಕಾದವನಾಗಿ ಉಪಚಾರವನ್ನು ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಅಪೇಕ್ಷಿಸ್ತಾರೆ. ಅಥವಾ ಬಂಧುಗಳು ಮನೆಗೆ ಬಂದಾಗ ಉಪಚಾರ ಮಾಡಬೇಕು ಅಂತ ಹೇಳುವಂತಹ ಒಂದು ನಿಲುವು ನಮ್ಮಲ್ಲಿ ಇರ್ತದೆ. ಅದೇ ರೀತಿಯಾಗಿ ಕೃಷ್ಣನು ಕೂಡ ಮನೆಗೆ ಬಂದಾಗ ಇಡೀ ಗೋಕುಲವೇ ಅವನನ್ನು ಎದುರು ಮಾಡಿಕೊಂಡಿತು ಅಂತ ಹೇಳಿ ಕೃಷ್ಣನ ಮೇಲೆ ಅತ್ಯಂತ ಪ್ರೀತಿ ಇತ್ತು ಅಂತ ಹೇಳಿ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಯದ್ಯಪಿ ಗಂಡ ಮನೆಗೆ ಬರುವಾಗ ಹೆಂಡತಿ ಪ್ರೀತಿಯಿಂದ ಕಾ ಆ ಸತ್ಕಾರವನ್ನು ಮಾಡುವಂಥದ್ದು, ಅದೇ ರೀತಿಯಾಗಿ ಬಂಧುಗಳು ಮನೆಗೆ ಬಂದಾಗ ಕೂಡ ನಾವು ಅತಿ ಸತ್ಕಾರವನ್ನು ಮಾಡುವುದು ಕೂಡ ಅವರ ಮೇಲಿನ ಪ್ರೀತಿಯಿಂದ. ಅದೇ ರೀತಿಯಾಗಿ ಕೃಷ್ಣನು ಕೂಡ ಹಿಂತಿರುಗಿದಾಗ ಇಡೀ ಗೋಕುಲದ ಸ್ತ್ರೀಯರೆಲ್ಲರೂ ಕೂಡ ಅವನನ್ನು ಎದುರುಗೊಂಡರು, ಅವನ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳಿ ಶುಕರು ಪರೀಕ್ಷಿತ್ ರಾಜರಿಗೆ ತಿಳಿಸ್ತಾ ಇದ್ದಾರೆ. ತದಾ ಯಶೋದಾ ರೋಹಿಣ್ಯೌ ಪುತ್ರಯೋ ಪುತ್ರವತ್ಸಲೆ ಯಥಾಕಾಲಂ ಯಥಾಕಾಮಂ ಯಥತ್ತಾಂ ಪರಮಾಶಿಷಃ ಅಂತ ಹೇಳಿ ಈ ರೀತಿಯಾಗಿ ಯಶೋಧ ಮತ್ತು ಯಶೋದೆ ಮತ್ತು ರೋಹಿಣಿಯರು ಕೂಡ ಪುತ್ರವಾತ್ಸಲ್ಯದಿಂದ ಕೃಷ್ಣ ರಾಮರಿಗೆ ಕಾಲೋಚಿತವಾದಂತಹ ಅವರಿಗೆ ಬೇಕಾದಂಥ ಎಲ್ಲ ಇಷ್ಟ ಇಷ್ಟ ವಸ್ತುಗಳನ್ನು ಕೂಡ ಉಪಚಾರಗಳನ್ನು ಕೂಡ ನೀಡಿದರು. ಕೇವಲ ಗೋಪಿಯರು ಮಾತ್ರ ಅವನನ್ನು ಎದುರುಗೊಂಡದಲ್ಲ, ತಾಯಿ ತಾಯಂದಿರು ಕೂಡ ಕಾದವರಾಗಿ ಅವರಿಗೆ ಬೇಕಾದಂತಹ ಎಲ್ಲ ಇಷ್ಟ ಪದಾರ್ಥಗಳ ಇಷ್ಟ ಪದಾರ್ಥಗಳನ್ನು ಕೂಡ ಕೊಟ್ಟರು ಅಂತ ಹೇಳಿ ತಿಳಿಸ್ತಾ ಮುಂದೆ ಆಟವಾಡಿ ಬಂದಿದ್ದಾನೆ ಅಥವಾ ಹೊರಗೆ ಹೊರಗೆ ಹೋದಂತಹ ಮಕ್ಕಳು ಮನೆಗೆ ಬಂದಿದ್ದಾರೆ. ಅವರನ್ನು ಸ್ನಾನ ಮಾಡಿದವರ ಸ್ನಾನ ಮಾಡಿಸಿ ಶುದ್ಧರನ್ನಾಗಿಸ್ತಾ ಇದ್ದಾಳೆ. ಅದರ ಕುರಿತಾಗಿ ವರ್ಣನೆಯನ್ನು ಮಾಡ್ತಾರೆ. ವಿಗತಾಧ್ವಶ್ರಮೌ ತತ್ರ ಮಜ್ಜನೋನ್ಮರ್ದನಾದಿಭಿಃ ನೀವೀಂ ವಸಿತ್ವಾ ರುಚಿರಾಂ ದಿವ್ಯಸ್ರಗಂಧಮಂಡಿತವು ಅಂದರೆ ಈ ರೀತಿಯಾಗಿ ಅಭ್ಯಂಜನ ಮಾಡಿಸಿ ಕೈಕಾಲುಗಳನ್ನು ನೀವಿ ನೀರೆರೆದು ಮಕ್ಕಳಿಗೆ ಅವರು ಅವರ ಅವರು ಮಾಡಿದಂತಹ ಪ್ರಯಾಣದ ಆಯಾಸವನ್ನು ಕಳೆದರು ಅಂತೇಳಿ ಹೇಳ್ತಾ ಒಳ್ಳೆಯ ಬಟ್ಟೆಗಳನ್ನು ಉಡಿಸಿದರು, ದಿವ್ಯ ಮಾಲೆ ಗಂಧಗಳಿಂದ ಅವರನ್ನು ಅಲಂಕರಿಸಿದರು ಅಂತ ಹೇಳಿ ಈ ರೀತಿಯಾಗಿ ಹೊರಗೆ ಹೋಗಿ ಬಂದಂತಹ ಕೃಷ್ಣರಾಮರಿಗೆ ಉಪಚಾರವನ್ನು ಮಾಡಿದರು. ಜನನ್ಯುಪಹೃತಂ ಪ್ರಾಶ್ಯ ಸ್ವಾದ್ವನ್ನ ಮುಪಪ ಮುಪಲಾಲಿತೌ ಸಂವಿಶ್ಯ ಮೃದುಶಯ್ಯಾಯಾಂ ಸುಖಂ ಸುಶುಷ ಸುಷುಪ ಪತು ಪತುರ್ವ್ರಜೆ ಅಂಥೇಳಿ ಈ ರೀತಿಯಾಗಿ ತಾಯಂದಿರು ನೀಡಿದಂತಹ ರುಚಿ ರುಚಿಯಾದಂತಹ ತಿನಿಸುಗಳನ್ನು ಮೃಷ್ಟಾನ್ನವನ್ನು ತಿಂದವರಾಗಿ ಲಾಲಿಸಲ್ಪಡ್ತಾ ಇದ್ದಾರೆ. ಅವರು ಮೃದು ಶಯ್ಯೆಯಲ್ಲಿ ಅವರನ್ನು ಮಲಗಿಸ್ತಾ ಇದ್ದಾರೆ. ಆಯಾಸ ಆಗಿದೆ, ತಿರುಗಿ ಬಂದಿದ್ದೀರಿ, ಆದ್ದರಿಂದ ಮಲಗಿಸ್ತಾ ಇದ್ದಾರೆ, ಜೋ ಲಾಲಿಯನ್ನು ಹಾಡ್ತಾ ಇದ್ದಾರೆ. ಈ ರೀತಿಯಾಗಿ ಲಾಲಿಯನ್ನು ಹಾಡಿದಾಗ ಅವರು ನಿದ್ದೆಯನ್ನು ಮಾಡಿದರು. ಗೋಕುಲದಲ್ಲಿ ಕೃಷ್ಣರಾಮರು ಈ ರೀತಿಯಾಗಿ ಅವರ ದಿನಚರಿ ಇತ್ತು ಅಂತ ಹೇಳುವಂತಹ ವರ್ಣನೆಯನ್ನು ಶುಕರು ಮಾಡ್ತಾ ಇದ್ದಾರೆ. ಮುಂದೆ ಕೃಷ್ಣರಾಮರು ಯಾವ ರೀತಿಯಾಗಿ ಕೃಷ್ಣ ಬಲರಾಮನನ್ನು ಬಿಟ್ಟವನಾಗಿ ಯಮುನೆ ತೀರಕ್ಕೆ ಹೋಗಿ ಕಾಳಿಯ ಮರ್ದನವನ್ನು ಮಾಡುವವನಿದ್ದಾನೆ, ಅದರ ಚಿಂತನೆಯನ್ನು ನಾವು ನಾಳೆ ದಿವಸ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಇವತ್ತಿನ ನಮ್ಮ ಭಾಗವತದ ಮಾತುಗಳನ್ನು ಗುರುಗಳ ಅಂತರ್ಯಾಮಿಯಾದಂತಹ ಕೃಷ್ಣನಿಗೆ ಸಮರ್ಪಿಸ್ತಾ ಇದ್ದೇವೆ. ಕೃಷ್ಣಾರ್ಪಣಮಸ್ತು.